ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ಒಂದು ಪುಟ್ಟ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಏನು ಎಲ್ಲರೂ ಭರ್ಜರಿ ಬ್ಯಾಟಿಂಗ್ ಮಾಡ್ತಾ ಇದ್ದೀರಾ, ಎಲ್ಲಿ ಹೋಗಿದ್ದಾರೆ ಇವರು ಅಂತ ಅನ್ಕೊಂತೀರಾ? ನಾವು ಅರಸಿಕಟ್ಟೆ ಟೆಂಪಲ್ಗೆ ಹೋಗಿದ್ದ ಒಂದು ಹಳೆಯ ನೆನಪುಗಳು ಇದು. ತುಂಬಾ ಅದ್ಭುತವಾಗಿತ್ತು ಫ್ರೆಂಡ್ಸ್. ತುಂಬ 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 ಅಂತ ಹೇಳಿದ್ರೆ ನೆನಪುಗಳೇ ಅದ್ಭುತ ಫಸ್ಟ್ ಆಫ್ ಆಲ್ ಅಲ್ವಾ. ಕೆಲವೊಂದು ನೆನಪುಗಳಿದೆಯಲ್ವಾ, ಅದನ್ನ ಏನು ಮಾಡಿದ್ರೂ ಅಳಿಸ್ಲಿಕ್ಕೆ ಆಗೋದಿಲ್ಲ. ಅದರಲ್ಲೂ ಒಳ್ಳೆ ಅನುಭವಗಳಿರುತ್ತಲ್ವ, ಒಳ್ಳೆ ಅನುಭವ ಒಳ್ಳೆ ನೆನಪುಗಳು, ಅದಂತೂ ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋಕ್ಕೆ ಇಷ್ಟನೇ ಪಡೋದಿಲ್ಲ ಅಲ್ವಾ. ಆ ಥರದೊಂದು ಸುಂದರವಾದ ದಿನ ಅದು. ತುಂಬಾ ಚೆನ್ನಾಗಿ ಎಲ್ಲರೂ ದೇವರ ದರ್ಶನನ ಪಡ್ಕೊಂಡು ಒಟ್ಟಾಗಿ ಇಡೀ ಫ್ಯಾಮಿಲಿ, ನಮಗೆ ನಮ್ಮ ಊರೇ ಒಂದು ಫ್ಯಾಮಿಲಿ, ಇಡೀ ಫ್ಯಾಮಿಲಿ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದು. ಯಾವ ಥರ ಅಂತ ಹೇಳಿದ್ರೆ ಖುಷಿ, ಸಂತೋಷ, ನಗು ಎಲ್ಲದರಲ್ಲೂ ಜೊತೆ ಜೊತೆಯಾಗೇ ಇರಬೇಕು, ಇರ್ತೀವಿ ನಾವು ಅಂತ ಅಷ್ಟೊಂದು ಸಂತೋಷನ ನಾವು ಅವತ್ತು ನಮ್ಮ ಒಂದು ಮನಸ್ಸಿನ ಮನಸ್ಸಿನ ಕನಸಿನ ಬುತ್ತಿಯೊಳಗೆ ಇಟ್ಕೊಂಡು ಬಂದಷ್ಟು ತುಂಬಾ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ಲಾಸ್ಟ್ಗೆ ಫೈನಲ್ ಆಫ್ ಎಂಡಿಂಗ್ ಅಂತ ಹೇಳ್ತಾರಲ್ವ, ಅವಾಗ ಏನು ಹೇಳಿ ಚೆನ್ನಾಗಿ ಭರ್ಜರಿ ಬ್ಯಾಟಿಂಗು ಎಂಜಾಯ್ ಎಲ್ಲ ಆದಮೇಲೆ ಉಳಿದಿರೋದು ಉಳ್ಕೆ ಪಳಕೆ ಪಾತ್ರೆಗಳನ್ನ ತೊಳೆಯೋದಲ್ವ, ಅಲ್ಲೂ ಕೂಡ ಜೊತೆಯಾಗಿರಬೇಕು ನಾವು. ಯಾಕೆ ಹೇಳಿ, ಕಷ್ಟ ಸುಖ ಎರಡನ್ನೂ ಹಂಚ್ಕೊಂಡ್ರೆ ತಾನೇ ಫ್ರೆಂಡ್ಶಿಪ್ ಅಂತಾಗಲೇ ಹೇಳ್ದಂಗೆ ತಿನ್ನೋದ್ರಲ್ಲೂ ಇರಬೇಕು, ತೊಳೆಯೋದ್ರಲ್ಲೂ ಇರಬೇಕು ಅಂತ ಅಲ್ವಾ ಫ್ರೆಂಡ್ಸ್. ನಿಮಗೆಲ್ಲ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಮ್ಮ ಈ ಒಂದು ಫ್ರೆಂಡ್ಶಿಪ್ಪು, ನಮ್ಮ ಒಂದು ಊರಿನವರ ಒಂದು ಬಾಂಡಿಂಗ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಆಯಿತಾ. ಯಾಕೆಂದರೆ ನಾವು ಮಾತ್ರ ಹಿಂಗೆಲ್ಲ ಒಗ್ಗಟ್ಟಾಗಿರ್ತೀವಿ ಅಂತ ನಾವು ಅಂದ್ಕೊಂಡಿರ್ತೀವಲ್ವ, ನೀವು ನಿಮ್ಮೂರಲ್ಲಿ ಹೇಗಿರ್ತೀರಾ, ನೀವು ಹೀಗೇನಾ ಎಲ್ಲರೂ ಒಟ್ಟೊಟ್ಟಿಗೆ ಒಗ್ಗಟ್ಟಾಗಿ ಖುಷಿ ಸಂತೋಷದಿಂದ ಇರ್ತೀರಾ ಅಂತ ಈ ವಿಡಿಯೋಗೆ ಕಮೆಂಟ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ friends. Thank you, take care, bye.